ಪರ್ಸನಲಿ ನಾನು ಹೇಳ್ತೀನಿ, ನನಗಂತೂ ತುಂಬಾ ಇಷ್ಟ ಆಯ್ತು ಅಂತ. ನಿಮಗೆ as a friend and as a ಆಗಿ ಎಷ್ಟು ಇಷ್ಟ ಆಯ್ತು ನೀವು ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ತುಂಬಾ ಚೆನ್ನಾಗಿದೆ teaser. Music, the background music ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ಕೋಮಲ್ ಸರ್ ಆಕ್ಟಿಂಗ್ ಕೇಳಲೇಬಾರ್ದು. And Tanisha, all the best. ಇನ್ನ ಬಂದಿಲ್ಲ ಅವರು, ಬಟ್ ಅವ್ರು ಏನೇ ಮಾಡ್ಲಿ ಫ್ಯೂಚರ್ಗೆ ಎಲ್ಲ ತುಂಬಾ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you, thank you so much for thank you so much for support. Niranjan ಅವರೇ, ನಿಮ್ಮ ಸಿನಿಮಾದ ಟೀಸರ್ ಇದಷ್ಟು ಲಾಂಚ್ ಆಯ್ತು. ಕೋಮಲ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಹೇಗೆ ಅನಿಸ್ತು ಶೂಟಿಂಗ್ ಸಮಯದಲ್ಲಿ ಹೋಗಿ ಟೀಸರ್ ಸಿನಿಮಾದ ಬಗ್ಗೆ ಸಾಧ್ಯ
ಪರ್ಮಿಷನ್ ಇದ್ರೆ ನಿಮ್ಮ ಪಾತ್ರ.
ಬಗ್ಗೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಶೂಟಿಂಗ್ ಅಲ್ಲಿ ಚೆನ್ನಾಗಿತ್ತು.
ಅಣ್ಣನ ಜೊತೆ ಒಂದು ಸಿನಿಮಾ ಬೇರೆ ಥರ ಕೆಲಸ ಮಾಡಿದ್ದೆ ಬ್ಯಾಕ್ ಸ್ಕ್ರೀನ್ ಟೆಕ್ನಿಷಿಯನ್ ಆಗಿ.
ಈಗ ಅಣ್ಣನ ಜೊತೆ ಮುಂದೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳುವಂತ ಸಂದರ್ಭ ಬಂದಿದೆ. ಆ, ತುಂಬಾ ಖುಷಿ ಆಗುತ್ತೆ ಆ, ಅಣ್ಣನ ಜೊತೆ ಕೆಲಸ ಮಾಡೋದಕ್ಕೆ. ರವಿ ಸರ್ ಬಗ್ಗೆ ಅಷ್ಟು ಟ್ರಾವೆಲ್ ಇದೆ ಜೊತೆಗೆ ಇನ್ನು ಮುಂದೆ ಹೋಗ್ಬೇಕಾಗಲ್ಲ. ಆ, ಆ ಟ್ರಾವೆಲ್ ಮಾಡಿದ್ಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು, ಆ, ಅನಿಸಿಕೆ. ಆ, ಕೋನ ಎಲ್ಲರೂ ಒಳ್ಳೆಯದಾಗಲಿ, ಆಲ್ the best. ನಮ್ಮ ಟೀಮ್ ಒಳ್ಳೆಯದಾಗಲಿ, ಆಲ್ the best ಕೋನ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಕುಪುರ್ವಾಸ್ ಪ್ರೊಡಕ್ಷನ್ ಇವತ್ತು ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ. ಅದ್ರ ಗ್ರೀಟಿಂಗ್ ಆಗಿ ನಾವು ಈ ಟೀಸರ್ ನ ಮಾಡಿದ್ವಿ. ಅಂಡ್ ಸ್ಪೆಷಲ್ thanks actually ಇರಬೇಕು ನಮ್ಮ R K sir, Karthik sir, specially my bro Tanish ಅವರು. ಮಿಸ್ ಮಾಡ್ಕೊಂತ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅತಿ ಶೀಘ್ರದಲ್ಲಿ ಬರ್ತಾರೆ. ಅಂಡ್ ನಮ್ಮ co producer sir, thank you so much sir, Suri sir. ಮತ್ತೆ ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಅಂದ್ರೆ ಗಿರೀಶ್ ಸರ್, ಗಿರೀಶ್ ಅರ್ಗೋಳ ಸರ್ ಆಕ್ಚುಲಿ ಬಂದ್ಬಿಟ್ಟು ವಿಲ್ಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ D O P. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು ಕೋಮಲ್ ಸರ್ಗೂ ಒಂದ್ಸತಿ ಕತೆ ಹೇಳಿದೆ. ಸರ್ ಸರ್ ತುಂಬಾ ಇಷ್ಟ ಆಯ್ತು. ಸೊ ಅದಾದ್ಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನ್ ನೋಡ್ತಾ ಇದ್ರಲ್ಲ, ಆಕ್ಚುಲಿ ಏನಂದ್ರೆ it is a greeting actually. ನಮ್ಮ ಪ್ರೊಡಕ್ಷನ್ ಹೌಸ್ ಅಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆಕ್ಚುಲಿ ಈ ಟೀಸರ್ ಪ್ರಮೋಟ್ ಮಾಡ್ತಾ ಇದೀವಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ ಅಲ್ಲಿ, ದೀಪಾವಳಿ ನಂತರ ಆ, ಮುಹೂರ್ತ ಮಾಡ್ತಾ ಇದೀವಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವ್ ಹೇಗಿದೆ ಅಂತ ಹೇಳ್ಬೇಕು. Thank you so much.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಕರಣ್ ಆರ್ಯ ಅಂತ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಫಸ್ಟ್ ಟೈಮ್ ಕೋಮಲ್ ಸರ್ ಜೊತೆ ಆಕ್ಟ್ ಮಾಡ್ತಿದ್ದೀನಿ, ಅದು ತುಂಬಾ ಖುಷಿ ಇದೆ ನನಗೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಹರೀಶ್ ಸರ್ ಬಗ್ಗೆನೇ ಮಾತಾಡ್ತೀನಿ. ಹರೀಶ್ ಸರ್ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you sir. ಖಂಡಿತ ನಿಮ್ ಜೊತೆ ವರ್ಕ್ ಮಾಡ್ಬೇಕು ಅನ್ನೋ ಆಸೆ ನನಗಿತ್ತು. ಆ, ಈ ಸಿನಿಮಾದ ಫುಲ್ಫಿಲ್ ಆಯ್ತು. ಹಾಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಒಂದ್ ಒಳ್ಳೆ ಸಿನಿಮಾನ ಆಚೆ ತರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ತರದೊಂದು ಸಿನಿಮಾಗಳು ಖಂಡಿತವಾಗ್ಲೂ ಆಚೆ ಬರ್ಬೇಕು, ಗೆಲ್ಲಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಗಿರೀಶ್ ಸರ್ ಕ್ಯಾಮರಾಮನ್ ಆಗಿರ್ಬೋದು ಸರ್, ಅವರು ಸಹ ತುಂಬಾ ಒಳ್ಳೆ ವರ್ಕರು. ನಾನು ನೋಡಿದೆ ತುಂಬಾ ಹೆಂಗಂದ್ರೆ ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈ ಟೀಸರ್ ಹೇಳಕ್ಕೂ ಮುಂಚೆನೆ ಅವ್ರಿಗೆ ತುಂಬಾ ಅದ್ಭುತವಾದ ಟೆಕ್ನಿಕಲ್ ಟೀಮ್ ಕಟ್ಟಿದ್ರು. ಅದನ್ನ ಇದ್ರ ಮುಂಚೆನೆ ಹೇಳ್ದೆ ಹೇಳಿದ್ರು ನನಗೆ ಈ ಸಿನಿಮಾ ಬಗ್ಗೆ. ನಾವು ಮಾತಾಡ್ಬೇಕಾದ್ರೆ ಟೆಕ್ನಿಕಲಿ ಸ್ಟ್ರಾಂಗ್ ಇದೆ ಅಂತ ನಂಗೆ ಅನ್ನಿಸ್ತು. ಹಾಗೆ ಅದೆಲ್ಲದಕ್ಕಿಂತ ಆರ್ ಕೆ ಸರ್ ಮತ್ತೆ ತನಿಷಾ ಅವರು, ಇವರು ಯಾವತ್ತೂ ಸೆಟ್ಟಲ್ ನನಗೆ ಪ್ರೊಡ್ಯೂಸರ್ ಫೀಲೇ ಕೊಟ್ಟಿಲ್ಲ ನಮ್ಗೆ. ಆಲ್ the best sir. ಒಂದ್ ಒಂದ್ ಒಳ್ಳೆ ಸಿನಿಮಾನ ತಗೊಂಡ್ ಬರ್ತಾ ಇದ್ದೀರಾ, ನಿಮ್ಗೆ ಆಲ್ the best. ಹಾಗೆ ತನಿಷಾ ಅವ್ರು ಬಂದಿಲ್ಲ, ಅವ್ರಿಗೂ ಆಲ್ the best ಹೇಳ್ತೀನಿ. ಹಾಗೆ ಕೋಮಲ್ ಸರ್ ಅಷ್ಟೇ, ಕೆ ಅನ್ನೋದ್ರಲ್ಲೇ ಪವರ್ ಇದೆ ಅಂತ ಅನ್ಕೋತೀನಿ. ಈ ವರ್ಷದಲ್ಲಿ ಕೆಲವು ಸಿನಿಮಾಗಳು ಹಿಟ್ ಆಗಿದೆ, ಅದ್ರ ಸಾಲಲ್ಲಿ ಇದು ಒಂದಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಕೆ ಅಂತ ಕೋಮಲ್ ಸರ್ ಇದಾರೆ ಇದರಲ್ಲಿ, ಇನ್ನೊಂದಷ್ಟು ಅದಕ್ಕೆ ಸ್ಟ್ರೆಂತ್ ಆಗ್ಲಿ. Kantara, K G F and Kona ಎಲ್ಲರ ತರನೇ ಒಂದ್ ದೊಡ್ಡ ಹಿಟ್ ಆಗ್ಲಿ sir. All the best sir entire ಟೀಮ್ಗೆ.
ಕೋಮಲ್ ಸರ್ ಜೊತೆ ಆಲ್ರೆಡಿ ಮಾಡ್ತಾ ಇದ್ದೀವಿ. ಅವ್ರ ಜೊತೆ ಕೆಲಸ ಮಾಡೋದೇ ತುಂಬಾ ಖುಷಿ. ಆ, ಈ ಕೋಣ ಟೈಟ್ಲು ಚಂದ. ನಾವು ಇಂಡಸ್ಟ್ರಿ ಇರೋದು ಎಲ್ಲರೂ ಕೇಳಿರ್ತೀವಿ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ತಾ ಇರೋಲ್ಲ, ಯಾವ್ದ್ರಾಗೂ ಇದನ್ನ ಹೇಳ್ತಾರೆ ಕೋಣ ಕೋಣ ಅಂತ. ಸೊ ತುಂಬಾ ಕ್ಯಾಚಿ ಟೈಟ್ಲು ಅಂಡ್ ಪೋಸ್ಟರ್ ಸಖತ್ತಾಗಿದೆ. ಸೊ ನನಗೆ ಮಾಡಿದಾಗ ಅನ್ಸಿರೋದು ಆ, ಇದೇನು ಇಷ್ಟು ಭಯಂಕರವಾಗಿದೆಯಲ್ಲ ಅಂತ. ಸೊ ಕೋಮಲ್ ಸರ್ನ ಮತ್ತೊಂದು ಶೇಡಲ್ಲಿ ನೋಡಕ್ಕೆ ಖುಷಿ ಆಗುತ್ತೆ. ಅಂಡ್ ಗುರುಗಳು ಬೇರೆ, ಈ ವರ್ಷ ಪೂರ್ತಿ ಅವ್ರ ಜೊತೆ ಕೆಲಸ ಮಾಡಿದೀವಿ. ಆ, ಇಡೀ ತಂಡಕ್ಕೆ all the best. And Tanisha ಅವರು ಕೂಡ, ತನಿಷಾ ನನಗೆ ಶಾಕು. ತನಿಷಾ ನಾನು ಏನೋ ಕಾಲ್ ಮಾಡಿ ಕರೀತಾ ಇದ್ದಾಳೆ, ಹೌದು ಏನೋ ನಾನು ಮಾಡ್ತಾ ಇದ್ದಾಳೆ ಏನೋ ಅಂತ. ಆಮೇಲೆ ಫುಲ್ ನೋಡಿದ್ರೆ ತನಿಷಾ ಪ್ರೊಡಕ್ಷನ್ ಅಂತಾನೆ ಐತಲ್ಲ, ಖುಷಿ ಆಗ್ಬಿಡ್ತು. ಅದಕ್ಕೆ ಖಂಡಿತ ಬಂದೇ ಬರ್ತೀನಿ ಅಂತ. ಇಡೀ ಟೀಮಿಗೆ ಒಳ್ಳೇದಾಗ್ಲಿ, ನಿರ್ದೇಶಕರಿಗೆ, ಡೈರೆಕ್ಟರ್ಗೆ, ಟೋಟಲ್ ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂತಹ ಗುರು ಹಿರಿಯರಿಗೆ, ಪತ್ರಕರ್ತ ಮಿತ್ರರಿಗೆ, ಎಲ್ಲ ಬರೆದಿರುವಂತ ಬಂದಿರುವಂತಹ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಕೋಣ ಇದೊಂದು ಅದ್ಭುತವಾಗಿರುವಂತಹ ಜರ್ನಿ. ಹರಿ ಸರ್ ಜೊತೆ ಹಾಗೂ ಆರ್ ಕೆ ಸರ್ ಜೊತೆ ಒಂದು ನಾವು ಅಂದ್ರೆ ಕನ್ಸು ಕಟ್ಕೊಂಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಿನಿಮಾ. ನನಗೆ ಕೋಮಲ್ ಸರ್ ಮ್ಯೂಸಿಕ್ ಮಾಡ್ಬೇಕಾಗಿರುವಂತಹ ಅವಕಾಶ ಸಿಕ್ಕಿರೋದು ನನ್ನ ಪ್ರೊಡ್ಯೂಸರ್ ಸರ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಕೃತಜ್ಞತೆಗಳನ್ನ ಆ, ಹೇಳ್ತೀನಿ. ತುಂಬಾ ನರ್ವಸ್ ಆಗಿದ್ದೀನಿ, ಸ್ವಲ್ಪ ಲೇಟ್ ಆಗಿ ಬಂದ್ಬಿಟ್ಟೆ, ಕ್ಷಮೆ ಇರಲಿ. ಏನಿಲ್ಲ, ಕೋಣ ಒಂದು ಅದ್ಭುತವಾಗಿರುವಂತಹ ಕಾನ್ಸೆಪ್ಟ್. ನನ್ನ ಪ್ರೀತಿಯ ನಿರ್ದೇಶಕರು, ನನ್ನ ಬ್ರದರ್ ಅವರ ಕನಸು ಇದು. ಎಲ್ಲರೂ ನಿಮ್ಮಿಂದ ಇದು ನನಸಾಗಿದೆ, ನನ್ನ ಪ್ರೊಡ್ಯೂಸರ್ ಸರ್ ಇಂದ ನನಸಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರ್ಲಿ ಅಷ್ಟೇ ಕೇಳ್ಕೊತೀನಿ. Thank you so very much. Jai Shriram.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಣ ತಂಡದ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನನ್ನ ಬೆಸ್ಟ್ ವಿಶಸ್. ಕೋಮಲ್ ಸರ್, ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ತುಂಬ ಸಂತೋಷ ಆಗ್ತಾ ಇದೆ.
ತನಿಷಾ, ಹೌದು, ನಾನು ತನಿಷಾ ಬಿಗ್ ಬಾಸ್ ಅಲ್ಲಿ ಆ, ಹತ್ರ ಆಗಿದ್ದು, ಆ, ಯಾಕೆಂದ್ರೆ ಮೂರು ತಿಂಗಳು ಒಟ್ಟಿಗೆ ಇದ್ವಲ್ಲ, ಸೊ ತುಂಬಾ ಕ್ಲೋಸ್ ಆಗಿದ್ವಿ. ಆ, ತನಿಷಾ ಬಗ್ಗೆ ಹೇಳ್ಬೇಕು ಅಂದ್ರೆ, ಹಠ, ಏನಾದ್ರೂ ಒಂದು ಮಾಡ್ಬೇಕು ಅಂದ್ರೆ ಅದನ್ನ ಮಾಡ್ಲೇಬೇಕು ಅನ್ನೋ ಒಂದು ಹಠ ಹೇಳ್ತಿದ್ದಾಳೆ. ಸೊ ಆ ಹಠದಲ್ಲೇ ಬಹುಶಃ ಇವತ್ತು ಕುಪ್ಪಂಡ ಪ್ರೊಡಕ್ಷನ್ಸ್ ನ ಕೂಡ ಲಾಂಚ್ ಮಾಡಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ತನಿಷಾ ಅವರಿಗೆ ನನ್ನ ಅಭಿನಂದನೆಗಳು, ಹಾಗೆ ನನ್ನ ಬೆಸ್ಟ್ ವಿಶಸ್. ಹಾಗೂ ತಂಡಕ್ಕೆ, ಆ, ಕೋಣ ತಂಡಕ್ಕೆ ಚಿತ್ರ ಆ, ಚೆನ್ನಾಗಿ ಬರ್ಲಿ, ಮೂಡ್ ಬರ್ಲಿ. ಯಾಕೆಂದ್ರೆ ನಾನು ಕೋಣ ಅಂದ ತಕ್ಷಣ, ಕೋಮಲ್ ಅಂದ ತಕ್ಷಣ ಎಲ್ಲೋ ಒಂದ್ ಕಡೆ ಕಾಮಿಡಿ ಟಚ್ ಇರುತ್ತೇನೋ ಹಾಗೆ ಹೀಗೆ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕ್ಯೂರಿಯಸ್ ಹೊಡ್ತಾ ಇದೆ, ಏನಿರಬಹುದು ಕೋಣ, ಟೈಟಲ್ಗೂ ಈ ಪೋಸ್ಟರ್ಗೂ ಏನಿರಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ ಹೋಗ್ತಾ ಇದೆ. ಸೊ ಹಾಗೆ ಚಿತ್ರ ಚೆನ್ನಾಗಿ ಮೂಡ್ ಬರ್ಲಿ, ಕರ್ನಾಟಕದ ಜನತೆಗೆ ಇಷ್ಟ ಆಗುವಂತ ಚಿತ್ರ ಆಗ್ಲಿ ಅಂತ ನಾನು ಮನಸಾರೆ ಹಾರೈಸ್ತಿದ್ದೀನಿ. ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ, ಆ, ಕೋಣ ಟೀಮ್ಗೆ ನನ್ನ best wishes, congratulations and I wish you all the very best. Tanisha ಇವತ್ತು ಇಲ್ಲ, I am surprised, <laughs> ಅವರೇ ತಡವಾಗಿ ಬರ್ತಾರೆ.
ಮೊದಲಿಗೆ ಕೋಣ ಚಿತ್ರತಂಡಕ್ಕೆ ಶುಭಾಶಯ. ಹಾಗೆ ಕೋಮಲ್ ಅವರು ನಟಿಸ್ತಾರೆ, ಬಹಳ ಖುಷಿ ಆಯ್ತು. ರವಿ ಹಾಗೂ ತನಿಷಾ ಅವರು ಏನು ಕೋಣ ಚಿತ್ರ ನಿರ್ಮಾಣ ಮಾಡ್ತಾರೆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಮತ್ತು ತನಿಷಾ ಅವರಿಗೆ ನಮ್ಮ ಸಿ ಹೇಳ್ದಂಗೆ ಒಂದು ಪಣ ತೊಟ್ಟು ಒಬ್ಬ ಕಲಾವಿದೆಯಾಗಿ ನಿರ್ಮಾಪಕಿ ಕೂಡ ಆಗ್ಬೇಕು ಅಂತೇಳಿ ಪಣ ತೊಟ್ಟು ಅದಕ್ಕೆ ಬೆಂಬಲವಾಗಿ ರವಿ ಕೂಡ ಕೈ ಜೋಡಿಸಿ ಇವತ್ತು ನಿಜ ಒಂದು ದೊಡ್ಡ ಪ್ರೊಡಕ್ಷನ್ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
ಎಂತಹ ಸಂದರ್ಭಗಳಲ್ಲೂ ಎದೆಗುಂದದೆ, ಜಗ್ಗದೆ, ಬಗ್ಗದೆ, ಅಳುಕದೆ ಧೈರ್ಯವಾಗಿ ಮುನ್ನುಗ್ಗುವಂತ ಪ್ರವೃತ್ತಿ. ನಿಜವಾಗ್ಲೂ ಅವ್ರ ಸಿನಿಮಾಗೆ ಬಂದು ಟೀಸರ್ ರಿಲೀಸ್ ಮಾಡಕ್ಕೆ ಸಂತೋಷ ಆಗ್ತಿದೆ. ನಮ್ಮ ತನಿಷ್ಕಾ ಅವ್ರು ಕಾಣ್ತಾರೆ, ಎಲ್ಲೋ ಕಾಣ್ತಾ ಇಲ್ಲ. ಅವರು ಬಹಳ ಫೋರ್ಸ್ ಮಾಡಿ ಬರ್ಲೇಬೇಕು ಅಂದ್ರು. ಹರೀಶ ಕೂಡ ಒಂದು ಐದಾರು ಸಲ ಫೋನ್ ಮಾಡಿದ್ರು. ಇಡೀ ಚಿತ್ರತಂಡ ಒಳ್ಳೇದಾಗ್ಲಿ. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗಳ ಕ- ಕಳೆದ ಒಂದು ಎರಡು ಮೂರು ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಕನ್ನಡ ಚಿತ್ರರಂಗ ಒಂದು ಹೊಸ ಚೈತನ್ಯ ಬಂದಿದೆ. ಸಿನಿಮಾಗಳು ನೋಡ್ತಾ ಇದ್ದೀವಿ ನೋಡಿ, ನಾನು ನಿಜವಾಗ್ಲೂ ಬಹಳ ಬೇಜಾರಾಗ್ತದೆ. ನಾಳೆ ಒಂದು ಗೋಟ್ ಸಿನಿಮಾ ಅಂತ ವಿಜಯ್ದು ಬಹುಶಃ ನಮ್ ತೀರ ಬರ್ತಾರೆ. ಇದ್ರ ಬಗ್ಗೆ ಒಂದು ಹೋರಾಟ ಆಗ್ಲೇಬೇಕು. ಸಾವಿರದ ಐವತ್ತು ಸ್ಕ್ರೀನ್ಗಳಾಗ್ತಾ ಇದೆ ನಾಳೆ ಬೆಳಗ್ಗೆ. ಎಲ್ಲಾ ಥಿಯೇಟರ್ಗಳು ರೇಟ್ ಆಫ್ ಅಡ್ಮಿಷನ್ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಮಾಡ್ತಾ ಇದ್ರೆ ಕನ್ನಡ ಸಿನಿಮಾಗಳ ದುರಂತನ ದುರಂತ ಅನ್ಸುತ್ತೆ. ಯಾಕಂದ್ರೆ ನಾನು ಅದು ವಾರ್ನಿಂಗ್ ಕೊಟ್ಟಿದ್ದೀನಿ, ಅದು ಯಾರು ನಿಮ್ಮ ಒರಿಯನ್ ಮಾಲ್ ಅವರಿಗಾಗ್ಲಿ ಮಾಲ್ ಅವರಿಗಾಗ್ಲಿ, ಕನ್ನಡ ಸಿನಿಮಾಗಳ ಡಿಸ್ಟರ್ಬ್ ಮಾಡದೇ ರೀತಿ ಸಿನಿಮಾ ಮಾಡಿದ್ರೆ ಸರಿ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಬಂದಾಗ ಖಂಡಿತವಾಗಲೂ ಒಂದು ದೊಡ್ಡ ಹೋರಾಟ ಮಾಡೋದು ಸತ್ಯ ಅಂತ ಹೇಳಿದೀನಿ. ಅದಕ್ಕೆ ಅಲ್ಲಲ್ಲ, ಯಾವುದೇ ವಿಚಾರಕ್ಕಾಗ್ಲಿ ಎಲ್ಲದಕ್ಕೂ ಕಲಾವಿದರು ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಹತ್ಕೊಂಡು ಕೆಲಸ, ಯಾಕಂದ್ರೆ ನಮ್ಮಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಇದೆ ಅಂತ ಬಿಡಿ, ಅವ್ರು ಯಾವ ಸಂದರ್ಭಗಳಲ್ಲಿ ಬಂದೇ ಬರ್ತಾರೆ. ಇಂತಹ ಸಂದರ್ಭಗಳಲ್ಲಿ ಕಲಾವಿದರು ಕೈ ಜೋಡಿಸಿದ್ರೆ ಮಾತ್ರ ಇಂಥ ಸಮಸ್ಯೆಗಳನ್ನು ಶಾಶ್ವತವಾಗಿ ಬಗೆಹರಿಸೋ ಕಾಣಾಗುತ್ತೆ. ನೀವು ನೀವು ಯಾವತ್ತು ನಿಮಗೆ ನೀವಿದ್ದೀರಾ ಆ ಭಾವನೆ ಎಲ್ರಿಗೂ. ಯಾಕಂದ್ರೆ ಯಾವ್ದೋ ಸಣ್ಣ ಸಿನಿಮಾ, ದೊಡ್ಡ ಸಿನಿಮಾ, ಆ ಸಿನಿಮಾ, ಇವತ್ತು ಕನ್ನಡ ಚಿತ್ರರಂಗ ನಡೀತಾ ಇರೋದೇ ಸಣ್ಣ ಸಣ್ಣ ಸಿನಿಮಾಗಳಿಂದ. ಕಾರ್ಮಿಕರು ಉದ್ಯೋಗ ಸಿಗ್ತಾ ಇರೋದು ಸಣ್ಣ ಸಿನಿಮಾಗಳಿಂದ. ಯಾವ ಸಿನಿಮಾಗೂ ನಾವು should not discriminate with big producer, small producer. ಎಲ್ಲಾ ಪ್ರೊಡ್ಯೂಸರ್ಗೂ ಒಂದೇ ಗೌರವ ಕೊಡುವಂತ ಕೆಲಸ ಮಾಡುವಂತ ಕೆಲಸ ಜವಾಬ್ದಾರಿ ಮಾಡಿದ್ರೆ ಅವಲೇ ನೋಡಿ. ಇವತ್ತು ಇದು ಬಂದ್ರೆ ಜನ ನೋಡ್ತಾ ಇದ್ರೆ ಖುಷಿ ಅನ್ಸುತ್ತೆ. ಇಂಥ ಸಿನಿಮಾಗಳು ನಿಂತ್ಕೋಬೇಕು, ಇಂಥ ಸಿನಿಮಾಗಳಿಗೆ ಜನ ನೋಡಿ ಬೆಂಬಲಿಸ್ಬೇಕು. ಬಂಡವಾಳ ಸಿನಿಮಾ ರಂಗಗಳು ಬೆಳಿಬೇಕಂದ್ರೆ ಹೊಸ ಹೊಸ ನಿರ್ಮಾಪಕರು, ಹೊಸ ಕಲಾವಿದರು, ಹೊಸ ತಂತ್ರಜ್ಞರು, ಹೊಸ ನಿರ್ದೇಶಕರು ಮಾಡೋ ಸಿನಿಮಾಗಳಿಗೆ ಎಂಕರೇಜ್ ಮಾಡುವಂತ ಕೆಲಸ ಮಾಡಬೇಕು. ಯಾವತ್ತು ಯಾವಾಗಲೂ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆ ಕೆಲಸನ ಮಾಡಿದಾಗ ನಮ್ಮ ಜನ ಪ್ರೇಕ್ಷಕರು ಕೂಡ ಹೊಸದು ಅವಕಾಶ ಕೊಟ್ಟಾಗ ಈ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿ ಆಗಿ ನಮ್ಮ ದುಡ್ಡುಗಳನ್ನ ನೈಬರಿಂಗ್ ಸ್ಟೇಟ್ ಅವರು ಎಂಜಾಯ್ ಮಾಡ್ತಿದ್ದಾರೆ. ಅದನ್ನ ಅವಾರ್ಡ್ ಒಂದು ಕೆಲಸ ಮಾಡೋ ಮಾಡ್ಬೇಕು ಅಂದ್ರೆ ಇಂಥ ಸಿನಿಮಾಗಳನ್ನ ಬೆಳಿಬೇಕು, ಬೆಳೆಸ್ಬೇಕು. ಬೆಳೆಸುವಂತ ಕೆಲಸ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಈ ಸಮಸ್ಯೆಗಳಿಗೆ.
ಮಾತಾಡೋದಕ್ಕೆ ಬರಲ್ಲ ನಮಗೆ. ಬಟ್ ನಮ್ಮ ಮೇನ್ ಕ್ಯಾಂಡಿಡೇಟ್ ಏನು ಮಾತು ಆಡ್ಬೇಕಾಗಿತ್ತು ಅವರು ಕಾರಣಾಂತರಗಳಿಂದ ಅಂತಲ್ಲ, ಬಟ್ it's ನಮ್ಮ ಡಿಸಿಷನ್. ನಾವು ನಮ್ಮ ಜ್ಯುವೆಲರ್ಸ್ ಓಪನ್ ಮಾಡಿರೋದಿರ್ಬೋದು, ಇಲ್ಲ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿರೋದಿರ್ಬೋದು, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಸಾಥ್ ಕೊಟ್ಕೊಂಡು, ನಾವಿಲ್ಲದಾಗ ಅವ್ರ ಕೆಲಸ ಮಾಡೋದು, ಅವ್ರು ಇಲ್ಲದಾಗ ನಾವು ಕೆಲಸ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೇವೆ. ಸೊ ಇವತ್ತು ಅವ್ರಿಗೆ ಆಲ್ರೆಡಿ ಡೇಟು ಕೊಟ್ಟಾಗ ಹೋಗಿತ್ತು ಬೇರೆ ಇದು ಫಂಕ್ಷನ್ಗೆ. ಬಟ್ we decided like ನಾಳೆ ವೋಟ್ ಬರುತ್ತೆ, ಮತ್ತು ಅದಾದ್ಮೇಲೆ ಇನ್ನೂ ಒಂದು ವಾರದವರೆಗೂ ನಮಗೆ ಥಿಯೇಟರ್ಗಳು ಅದು ಇದು ಸಿಗೋದು ಸಮಸ್ಯೆ ಆಗ್ಬೋದು ಅಂತ ಹೇಳಿ ನಾಲ್ಕನೇ ತಾರೀಕಿಗೆ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ ನಾವು. ಸೊ ಅವರು ಸ್ವಲ್ಪ ಲೇಟ್ ಆಗಿರೋದ್ರಿಂದ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ನಿಮ್ಮಲ್ಲಿ ಕ್ಷಮೆ ಇರಲಿ, ದಯವಿಟ್ಟು ಕನ್ಸಿಡರ್ ಮಾಡಿ.
Thank you, thank you so much. Yes, Kona ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ಆ, ನಮ್ಮ ನಿರ್ದೇಶಕರು ಕತೆ ಹೇಳಿದಾಗ ನಿಮ್ಮ ನಿರೀಕ್ಷೆಗಳೇನಿದ್ವು ಈ ಸಿನಿಮಾ ಶುರು ಮಾಡಿದ್ದಕ್ಕೆ ಅಂಡ್ ಕೋಮಲ್ ಸರ್ ಲೀಡ್ ಆಗಿರೋದ್ರಿಂದ ಇದ್ರ ಬಗ್ಗೆ?
ಫಸ್ಟ್ ಆಗಿ ಆ, ನಿರ್ದೇಶಕರು ನಮ್ಗೆ ಹೇಳಿದಾಗ ನಮ್ಗೆ ಆ, ಇನ್ನ ತುಂಬಾ ಬೇರೆ ಬೇರೆ ಆಯಾಮಗಳಲ್ಲಿ ಎಲ್ಲ ಇದನ್ನ ಕೇಳಿದ್ವಿ. ಮತ್ತೆ ಯಾವಾಗ ಕೋಮಲ್ ಸರ್ ಮತ್ತೆ ಆ, ನಮ್ಮ ನಿರ್ದೇಶಕರ ಕೆಪಾಸಿಟಿ ಏನಿದೆ ಅದನ್ನ ನೋಡಿ ಆ, ನಮ್ಗಿನ್ನ we are also interest to do more ಈ ಕ್ಷೇತ್ರದಲ್ಲಿ. ನಮ್ಗೆ ಮತ್ತೆ ನಮ್ಮ ಕಾರ್ತಿಕ್ ಆಗಿರ್ಬೋದು, ಸೂರ್ಯ ಅವ್ರಿಗೆ ಆಗಿರ್ಬೋದು, ಇದೆಲ್ಲ ಹೊಸ ಕ್ಷೇತ್ರ. ಸೊ ಅದೇ ಇಲ್ಲೆಲ್ಲ ನಿಮ್ಮೆಲ್ಲ ನಿಮ್ಮೆಲ್ಲ ಸಪೋರ್ಟು ಮತ್ತೆ ಏನು ನಮ್ಮ ರಾಮ ಹರೀಶ್ ಸರ್ ಇರ್ಬೋದು, ಗಿರೀಶ್ ಸರ್.
ನಮ್ಮ ಚೇಂಬರಿನ ಅಧ್ಯಕ್ಷರು ಸುರೇಶ್ ಅವರು, ಮಾಜಿ ಅಧ್ಯಕ್ಷರು ನಮ್ಮ ಭಾಮಾ ಹರೀಶ್ ಅವರು, ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಹಿತೈಷಿಗಳು, ಸ್ನೇಹಿತರು, ಯಾವಾಗ ನಮ್ಗೇನು ಹೆಲ್ಪ್ ಬೇಕು ಅದನ್ನು ಕೂಡ ಮಾಡ್ತಾರೆ. ಮತ್ತೆ ವಿಶೇಷವಾಗಿ ನನ್ನ ಮೂವತ್ತೆರಡು ವರ್ಷ ಜರ್ನಿಯಲ್ಲಿ ಸತತವಾಗಿ ನನ್ನ ಬೆಳೆಸಿ, ಹಾರೈಸಿ, ಪ್ರೋತ್ಸಾಹಿಸಿದ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ಸಹೋದರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರ. ಆಕ್ಚುಲಾಗಿ ಇಲ್ಲಿ ನಾವು ಮಾತಾಡ್ಬೇಕಾದ್ರೆ ನನಗೆ ಅ- ಅದೇ ಅನಿಸ್ತು, ಮುಂಚೆ ವಿಶಾಲ್ ಥಿಯೇಟರ್ ಅಂತ ಇತ್ತು. ಇಲ್ಲಿ ಯಾರಾದ್ರು ಪಿಕ್ಚರ್ ಕೇಳಿದ್ರೆ ಕೊಡ್ತಾನೆ ಇರಲಿಲ್ಲ, ಕದ್ದೋಡೋಗ್ಬಿಡು. ಹಾ ಹಾ ಅಲ್ಲ, ಏ, ಇದು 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 ವಿಶಾಲ್. ಹಾ, ಇದು ಯಾರೋ ಪಿಕ್ಚರ್ ಕೇಳಿದ್ರೆ ಕಲೆಕ್ಷನ್ ಬರಲ್ಲ ಅಂದ್ಬಿಟ್ಟು ಓಡೋಗ್ಬಿಡೋರು. ಆ ತರ ಇದ್ದಿದ್ದಂತ ಥಿಯೇಟರ್ನ ಇವತ್ತೆಲ್ಲರೂ ಎಲ್ಲರೂ ರಿಲೀಸ್ ಮಾಡ್ಬೇಕು ಅಂತ ಒಂದು ವಿಕ್ಟ್ರಿ ಸ್ಕ್ರೀನ್ ಆಗಿದೆ. ಅದೇ ತರ ನನ್ನ ಕೆರಿಯರ್ ಕೂಡ ಫಸ್ಟ್ ವಿಶಾಲ್ ಥಿಯೇಟರ್ ತರ ಐತೆ, ಇವಾಗ ವಿಕ್ಟ್ರಿ ಥಿಯೇಟರ್ ತರ ಆಗ್ತಾ ಇದ್ದೀನಿ. ಇದೇನಕ್ಕೆ ಹೇಳಿದೆ ಅಂದ್ರೆ, ಅದು ನಾನು ತುಂಬಾ ನಮ್ಮ ಮ- ಅಣ್ಣನ ಮಾತನ್ನ ನಂಬ್ತೀನಿ. ಅವನು ಮಾಡಬೇಡ, ಸ್ವಲ್ಪ ದಿವಸ ಇರು ಅಂತಂದ. ಅವಾಗ ಎಲ್ಲರೂ ಶಾಕ್ ಆದ್ರು. ಬಟ್ ಅದು ರಿಸಲ್ಟ್ ಅವತ್ತು ಹೇಳಿದ್ದಂಗೆನೆ ಇವತ್ತು ಕೂಡ ನಾನು ಒಂದು ಐದು ಆರು ಸಿನಿಮಾ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ವಿಶೇಷವಾಗಿ ಎಲ್ಲ ಪಿಕ್ಚರು ಬೇರೆ ಬೇರೆ ಹೆಲ್ಪ್ ಆಗುವಂಥದ್ದೇ ಕೆರಿಯರ್ಗೆ ಇರುವಂಥ ಪಿಕ್ಚರು. ಇವಾಗ ಈ ಕೋಣ ಡೆಫಿನೆಟ್ ಆಗಿ ಒಂದು ಹೊಸ ದೃಷ್ಟಿಕೋನ ರೆಡಿ ಮಾಡುತ್ತೆ ನನ್ನ ಕೆರಿಯರ್ಗೆ. ಇದು ಟೀಸರ್ ಅಲ್ಲಿ ಅವರು ಹೇಳ್ದಂಗೆ ಅವರು ಎರಡು ದಿನದಲ್ಲಿ ಮಾಡಿದ್ದು ಅಂತ, ಬಟ್ ನಾಲ್ಕು ದಿನ ರಿಹರ್ಸಲ್ ಮಾಡಿದ್ರು. ಎರಡು ದಿನ ಇಡೀ ರಾತ್ರಿ ನಮ್ಗೆ ನಾಲ್ಕೈದು ದಿನ ತರ. ಬಟ್ ಆದ್ರೂ ಕೂಡ ನಮ್ಮ ಕ್ಯಾಮ್ರಾಮ್ಯಾನು, ನಮ್ಮ ಡೈರೆಕ್ಟ್ರು, ಆ ಮಳೆಯಲ್ಲಿ ಕೂಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಆ ಪ್ರೊಡ್ಯೂಸರ್ ಜೊತೆ ಸೇರಿ ಇದನ್ನೊಂದು ವಿಶೇಷವಾದ ಒಂದು ವಿಜುವಲ್ ಒಂದು ಟ್ರೀಟ್ ಕೊಡುವಂತ ಮಾಡಿದ್ರು. ಏ- ಏನಕ್ಕೆ ಇದನ್ನ ಇದು ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ನನ್ನ ಮಗಳು ಎಫ್ I T New York ಅಲ್ಲಿ ಆ, ಓದ್ತಾ ಇದ್ದಾಳೆ ಅವಳು. ಅವಳಿಂದನೇ ಈ ತರ ಎಲ್ಲ ಡ್ರೆಸ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು. ಮುಂಚೆ ಮಾಮೂಲಾಗಿ ಬಂದ್ಬಿಡ್ತಾ ಇದ್ರು. ಈಗ ಅವಳು ಎಲ್ಲೋದ್ರೂ ಡ್ರೆಸ್ ಕೋಡ್ ಇರಬೇಕು, ಡ್ರೆಸ್ ಸಿಸ್ಟಮ್ ಇರಬೇಕು ಅಂತ ಹೇಳಿ ಈ ತರ ಮಾಡಿದ್ಲು. ಅವಳು ಫಸ್ಟ್ ಟೈಮ್ ಇದನ್ನ ನೋಡಿದಾಗ ತುಂಬಾ ಥ್ರಿಲ್ ಆದ್ಲು. ಯೂಶುವಲ್ ಆಗಿ ಅವಳು ಏನ್ ತೋರಿಸಿದ್ರು ಅಂತ ಒಂದು ಥ್ರಿಲ್ ಆಗ್ತಾ ಇರೋಳು. ಈ ಕೋಣ ಟೀಸರ್ ತೋರಿಸಿದಾಗ ತುಂಬಾ ಚೆನ್ನಾಗಿದೆ. ನನ್ಗೆ ಯಾವಾಗ್ಲೂ ಸೆಕೆಂಡ್ ಇನ್ನಿಂಗ್ಸ್ ಚೆನ್ನಾಗಿರೋದು. ಸೆಕೆಂಡ್ ಮೈಕ್ ಸ್ವಲ್ಪ ಸ್ಟ್ರಾಂಗ್ ಆಗಿ, ಫಸ್ಟ್ ಮೈಕ್ ಅದು ಹಳೆ ತರ ಇತ್ತು. ಬಟ್ ನಿಮ್ಮೆಲ್ಲರ ಸಪೋರ್ಟ್ ಇಂದ ಎರಡನೇ ಮೈಕ್ ಬರೋವರೆಗೂ ನನಗೆ ತಳ್ಳಿದ್ದೀರಾ. Thank you very much. ಇದು ಏನಾಗಿದೆ ಇವತ್ತು ಆ, ಕೋಣ ಮಾಡಿದಾಗ ಒಂದು ಹೊಸ ತರದ ಒಂದು ಹುರುಪು. ಅ- ಅದೇ ಅವಳಿಗೆ ಅವಳು ಪ್ರತಿಯೊಂದಕ್ಕೂ ನಮ್ಗೆ ಒಂದು ಕ್ರಿಟಿಕ್ ತರ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಇಬ್ರು ಮಕ್ಕಳು ಮತ್ತೆ ನಮ್ಮ ವೈಫೆ ಕ್ರಿಟಿಕ್ಕು. ನಾನು ಎಲ್ಲಿ ಯೂಶುವಲ್ ಆಗಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾವ್ದು ಇದಕ್ಕೆ ಹೋಗೋದಿಲ್ಲ. ಅವಾಗ ಅವರೇನೆ ನನಗೆ ಪ್ರತಿಯೊಂದ್ ಕಡೆನೂ ನನಗೆ ತಪ್ಪು ತಪ್ಪುಗಳನ್ನ ಸರಿಗಳನ್ನ ತಿದ್ಸೋ ಅಂತ ತಿದ್ದೋ ಅಂತ ಕ್ಯಾರೆಕ್ಟರ್. ಯಾಕಂದ್ರೆ ನಾನು ಯೂಶುವಲ್ ಆಗಿ ಎಷ್ಟೋ ಜನ ರಿಯಾಲಿಟಿ ಶೋಗ್ ನನಗೆ ಎಷ್ಟೋ ಸಲ ಕರೆದ್ರು ಕೂಡ ನಾನು ಹೋಗ್ಲೇ ಇಲ್ಲ.
ಬಟ್ ನನ್ನ ಮಕ್ಕಳು ಬಲವಂತ ಮಾಡಿದ್ರು, ಇಲ್ಲಪ್ಪ ನಿನ್ ಟ್ಯಾಲೆಂಟ್ ಗೊತ್ತಾಗ್ಬೇಕು ಅಂತಂದ್ರೆ ಎಲ್ಲ ಟೆಲಿಗ್ರಾಮಲ್ಲಿ ಪಿಕ್ಚರ್ ನೋಡ್ತಾರೆ, ನಿನ್ಗೆ ಅದರಿಂದ ಯೂಸ್ ಆಗಲ್ಲ, ನೀನು ಥಿಯೇಟ್ರಲ್ಲಿ ಟಿವಿಲಿ ಮಾಡಿದಾಗ ನಿನ್ ಟಿ ಆರ್ ಪಿ ಬರುತ್ತಲ್ಲ, ಅವಾಗ ನಿನ್ಗೆ ಹೆಲ್ಪ್ ಆಗುತ್ತೆ ಅಂದ್ರು. ಅದು ನಿಜವಾಗ್ಲೂ ಖಂಡಿತವಾಗ್ಲೂ ಹೆಲ್ಪ್ ಆಯ್ತು. ಯಾಕಂದ್ರೆ ಗಿಚ್ಚಿ ಗಿಲಿ ಗಿಲಿ ಈ ಸಲ ಐವತ್ತು ಎಪಿಸೋಡ್ ಕಂಪ್ಲೀಟ್ ಆಯ್ತು. ಯೂಶುವಲ್ ಆಗಿ ತರ್ಟಿ ಎಪಿಸೋಡ್ಸ್ ಆಗ್ತಾ ಇರೋದು ಅಂದ್ರೆ ನನ್ನಿಂದ ಅಂತಲ್ಲ, ಅಂದ್ರೆ ಎಕ್ಸ್ಪೋಜರ್ ಚೆನ್ನಾಗಿ ಸಿಕ್ತು, ನಾವು ಮಾತಾಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಕ್ತು. ಆ ಥರ ಅವರ ಅಡ್ವೈಸ್ ತಗೊಂಡು ಸುಮಾರು ನಾನು ಮಾಡಿದ್ದೀನಿ. ಇವತ್ತು ನಮಗೆ ಇದು ಒಂದೊಂದು ಪಿಕ್ಚರಿಂದ ಒಂದೊಂದು ಪಿಕ್ಚರ್ ಡಿಫ್ರೆಂಟ್ ಆಗಿ ಮಾಡಬೇಕು ಅಂತ. ಈಗ ನಮ್ಮ ಈ ಕಡೆ ಎಡಗಡೆ ಒಬ್ರು ಪ್ರೊಡ್ಯೂಸರ್ ಬಂದಿದ್ದಾರೆ, ಅವ್ರು ನನ್ನ ಟೀಸರ್ ನೋಡಕ್ ಬಂದಿಲ್ಲ, ಅವ್ರು ನನ್ನ ದಾಡಿ ತೆಗ್ದಿದ್ದೀನ ಇಲ್ಲ ಅಂತ ನೋಡಕ್ ಬಂದಿಲ್ಲ. ಯಾಕಂದ್ರೆ ಅವರು ಕುಟೀರ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದಾರೆ, ಇಲ್ಲಿ ಮೀಸೆಗೆ ದಾಡಿ ಇಲ್ಲ, ಇವ್ರೇನ್ ಯಾವಾಗ ತೆಗೆದು ಬಿಟ್ಟವನ ಇಲ್ಲ ಹೆಂಗೆ ಅಂತ. ಹಂಗೆ ಒಬ್ಬೊಬ್ರು ನನ್ನನ್ನ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಈ ಪಿಕ್ಚರ್ ಅಲ್ಲಿ ಬಂದು ಬೇರೆ ಪಿಕ್ಚರ್ ಬಗ್ಗೆ ಮಾತಾಡಬಾರ್ದು. ನಂದು ಅತಿ ಶೀಘ್ರದಲ್ಲಿ ಇನ್ನ ಒಂದ್ ಎರಡು ಪಿಕ್ಚರ್ ಬಿಡುಗಡೆ ಆಗುವಂತ ಸಂದರ್ಭ ಬಂದಿದೆ. ಈ ಕೋಣ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಫಸ್ಟ್ ನನಗೆ ತುಂಬಾ ಇಂಪ್ರೆಸ್ ಮಾಡಿದ ಆ ಲೈನ್ ಕೂಡ. ಯಾಕಂದ್ರೆ ಇದೊಂದು ಡಾರ್ಕ್ ಹ್ಯೂಮರ್ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಇದರಲ್ಲಿ ನಿಜವಾಗ್ಲೂ ಆ ಥರದ ಸಬ್ಸ್ಟೆನ್ಸ್ ತುಂಬಾ ಇದೆ. ಆ, ಒಂದು ಚಾರ್ಲಿ ಚಾಪ್ಲಿನ್ ನಲ್ಲಿ ಒಂದು ಕಷ್ಟದಲ್ಲಿ ಸಿಗಾಕೊಳ್ಳುವಂತ ಒಂದು ಪಾತ್ರಗಳು ಅವರು ಜನಕ್ಕೆ ಹೇಗೆ ಎಂಜಾಯ್ಮೆಂಟ್ ಇರುತ್ತೆ ಅದೇ ತರ ಹರಿಯವ್ರು ಹೇಳಿದ್ದು, ಮತ್ತೆ ಆ ಮೂಢನಂಬಿಕೆಗಳು, ಆ ಸೂಪರ್ಸ್ಟಿಷಿಯಸ್ ಬಿಲೀಫ್ ಅಲ್ಲಿ ನನ್ನ ಹೊಸದಾಗಿ ಒಬ್ಬ ಅಸ್ಟ್ರಾಲಜರ್ ಕ್ಯಾರೆಕ್ಟರ್, ಆ ಅಸ್ಟ್ರಾಲಜರ್ಗೆ ನಾನು ಆಕ್ಚುಲ್ ಆಗಿ ರೋಬೋ ಇಟ್ಕೊಂಡು ಸ್ಟೈಲಿಶ್ ಪಿಕ್ಚರ್ ಮಾಡಕ್ ಹೋಗಿದ್ದೆ. ಬಟ್ ಅದು ಈಗೆಲ್ಲ ಸುತ್ತಾಡ್ಕೊಂಡ್ಬಂದು ಈ ತರ ಶಾಸ್ತ್ರ ಹೇಳೋ ರೋಬೋನ ಇಟ್ಕೊಂಡು ನಾನು ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಆ ಪಿಕ್ಚರ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಮಾಡಿ ಅದನ್ನ ಬಿಟ್ಬಿಟ್ಟು ಇಕ್ಲಾಕ್ ಅಂತ ಒಂದು ಪಿಕ್ಚರ್ ಮಾಡ್ಬೇಕಾಯ್ತು. ಟೋಟಲಿ ರೋಬೋ ಸರ್ ಅದು. ಅದು ಇಕ್ಲಾಕ್ ಅಂತಂದ್ರೆ ನಾನು ಶುರು ಮಾಡಿದಾಗ ಒಂದು ಕೊರೋನಾ ಮುಂಚೆ ಮಾಡಿದ್ದು. ಅದು ಇಕ್ಲಾಕ್ ಅಂದ್ರೆ ಹಿಂದೆಯಿಂದ ಅವ್ರದ್ದೇ ಕಲ್ಕಿ ಅಂತ, ಬಟ್ ಪ್ರಭಾಸ್ ಅವ್ರು ಕಲ್ಕಿ ಅಂತ ಮಾಡ್ಬಿಟ್ಟು ನಮ್ದು ಅದು ಬೆಳಕಿಗೆ ಬರಕ್ ಆಗ್ಲಿಲ್ಲ. ಸೊ ಆ ತರ ಒಂದು ಇರ್ಬೇಕಾದ್ರೆ ರೋಬೋದ್ ಒಂದು ಹೇಳಿದಾಗ ನಂಗೆ ಎಲ್ಲೋ ಒಂದ್ ಕಡೆ ತುಂಬಾ ಸಂತೋಷ ಆಯ್ತು. ಈ ರೋಬೋ ಇಟ್ಕೊಂಡು ನಾವು ಸುಮಾರು ಹ್ಯೂಮರ್ ಮಾಡ್ತೀವಿ. ಮತ್ತೆ ಒಬ್ಬ ಕಷ್ಟದಲ್ಲಿದ್ದಾಗ ಅವನಿಗೆ ಎಷ್ಟೆಲ್ಲ ತರ ಪ್ರಾಬ್ಲಮ್ ಬರುತ್ತೆ, ಅದನ್ನ ಹೇಗೆ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡ್ತಾರೆ ಅನ್ನೋದೇ ಈ ಪಿಕ್ಚರ್ ನಾವು ಒಂದು ನನ್ನ ಒಂದು ರೆಗ್ಯುಲರ್ ಫಾರ್ಮೆಟ್ ಆದ್ರೂ ಇದರಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಪ್ಲಸ್ ಪ್ರಾಣಿ ಕೋಣ ಯೂಸ್ ಮಾಡೋದ್ರಿಂದ ನಾನು ಸ್ಟಾರ್ಟಿಂಗ್ ಅದನ್ನೆಲ್ಲ ನೋಡಿದಾಗ ಅದು ಮಲಯಾಳಂ ಫೀಲ್ ಬಂತು, ನಿಜಕ್ಕೂ ಖುಷಿ ಆಯಿತು. ಮತ್ತೆ ಆಸ್ ಯೂಶುವಲ್ ನಿಮ್ಮೆಲ್ಲರ ಸಪೋರ್ಟು ಕೋಣ ಮೇಲಿರಲಿ. ಮತ್ತೆ ಈ ವಾರದಲ್ಲಿ ಇನ್ನೊಂದು ಎರಡು ಮೂರು ಸಲ ನಿಮ್ಮ ಮುಂದೆ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ, ಆರಿಸಿ ಆಶೀರ್ವಾದಿಸಿ. Thank you sir. ಇದು ಆಕ್ಚುಲ್ ಆಗಿ ಇದು ಸೀರಿಯಸ್ ಮೇಕಿಂಗ್ ಮಾಡಿದ್ರೇನೆ ಭಯ ಆಗೋದು, ಇದನ್ನ ಕಾಮಿಡಿ ಮೇಕಿಂಗ್ ಮಾಡಿದ್ರೆ ಇದು ಭಯ ಆಗಲ್ಲ. ಯಾಕಂದ್ರೆ ಆ ಕೋಣ ಬಂದು ಜೈಗ್ಯಾಂಟಿಕ್ ಆಗಿ ಅದನ್ನ ಕರ್ಕೊಂಡ್ಬರೋದನ್ನೇ ಒಂದು ಲಾರಿ ಒಳಗೆ ಕರ್ಕೊಂಡ್ಬಂದ್ರು, ಅದನ್ನ ಇಟ್ಕೊಂಡು ಬೇರೆ ಬೇರೆ ಊರುಗಳಲ್ಲೆಲ್ಲ ಓಡಾಡ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ. ಅದು ಅಷ್ಟು ತುಂಬಾ ಯಾವ್ದೋ ಮಗು ಮಾಡುವಂತದಂತೆ, ಅಂದ್ರೆ ಅದು ಬ್ರೀಡಿಂಗಿಗೆ ಇಟ್ಕೊಂಡಿರೋದಂತೆ, ಆ ತರ ಭಯಂಕರ ಸೈಜ್ ಆಗಿರೋಂಥ ಕೋಣ. ಅದನ್ನ ನೋಡಿದಾಗ್ಲೇನೆ ಒಬ್ಬ ವ್ಯಕ್ತಿಗೆ ಭಯ ಆಗುತ್ತೆ. ಅದು ಅದರಿಂದ ಏನೇನು ಹೊಸ ಒಂದು ಸನ್ನಿವೇಶಗಳು ಮೂಡ್ ಬರುತ್ತೆ ಅನ್ನೋದು ಈ ಚಿತ್ರದ್ದು. ಬಟ್ ನಮ್ಮ ಕ್ಯಾಮ್ರಾಮ್ಯಾನು ಮತ್ತೆ ಡೈರೆಕ್ಟರ್ ಒಂದು ಅವತ್ತು ನಾನು ಅವ್ರು ಏನ್ ನನಗೆ ಫಸ್ಟ್ ಡೇ ಬಂದಾಗ ಹೇಳಿದ್ರು ಅದು ಸ್ಕ್ರೀನ್ ಮೇಲಿದೆ. ಅವ್ರು ಅದಕ್ಕೆ ಈ ಸ್ಕ್ರೀನ್ನೇ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ.
ಮೊದಲನೇದಾಗಿ ದಯವಿಟ್ಟು ಕ್ಷಮಿಸಿ, ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಲೇಟ್ ಆಗೋಯ್ತು, ಸಾರಿ ಕೋಮಲ್ ಸರ್. ಬಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಕೋಣ ಅನ್ನೋ ಹೆಸರೇ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿ, ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಡುವಂತ ಈ ಒಂದು ಟೀಮ್, ಸ್ಪೆಷಲಿ ನೀಶಾ ಅವ್ರನ್ನ I am seeing her from ages, one decade ಇಂದಾನು ನೋಡ್ತಾ ಇದ್ದೀನಿ. ಬೀಯಿಂಗ್ ಅ ಗರ್ಲ್ ಇಂಡಸ್ಟ್ರಿನಲ್ಲಿ ಒಂದೊಂದೇ ಹಂತದಲ್ಲಿ ಬೆಳೆದು ಈಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಸ್ನೇಹಿತರೊಟ್ಟಿಗೆ ಸೇರಿ. ನನ್ನ ಕಡೆಯಿಂದ all the very best. And Komal sir poster ಅಲ್ಲಿ ನನ್ನ ಫಸ್ಟ್ ನಿನ್ನೆ ತನಿಷ್ ಅವ್ರು ಕರೆದು ಕಳಿಸ್ದಾಗೆ ನಾನು ಹೇಳಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. So I am looking forward to it. ಒಳ್ಳೇದಾಗ್ಲಿ ಚಿತ್ರತಂಡಕ್ಕೆ, ಯಶಸ್ಸು ಸಿಗ್ಲಿ. Thank you once again.